ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇಷ್ಟಪಡುವಂಥ ಬ್ರೆಡ್ ಟೋಸ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ ಒಂದು ಹೆಚ್ಚಿಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಒಂದು ಕಪ್ಪು, ಟೊಮೊಟೊ ಒಂದು, ಕೊತ್ತಂಬರಿ ಸೊಪ್ಪು, ಕೋಸು ಒಂದು ಕಪ್ಪು, ಬೆಣ್ಣೆ ಸ್ವಲ್ಪ ಇಟ್ಕೊಂಡಿದ್ದೀನಿ, ಗರಂ ಮಸಾಲ ಒನ್ ಟೀ ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅಥವಾ ಒಂದೂವರೆ ಸ್ಪೂನ್ ಹಾಕ್ಬೋದು. ನಾನಿಲ್ಲಿ ಒಂದೂವರೆ ಸ್ಪೂನ್ ಇಟ್ಕೊಂಡಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಖಾರದ ಪುಡಿ ಒನ್ ಟೀ ಸ್ಪೂನ್, ಅರಿಶಿನ ಒನ್ ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು. ಬ್ರೆಡ್ ಪೀಸಸ್ ಇಟ್ಕೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಎಣ್ಣೆ ಹಾಕ್ಕೋಬೇಕು. ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಅದಕ್ಕೆ ಈರುಳ್ಳಿ ಸೇರಿಸ್ಕೊಳ್ಳಿ. ಇದಾಗಿದೆ. ಈಗ ದಪ್ಪ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಬೇಯೋವರೆಗೂ ಕೈ ಆಡಿಸ್ಬೇಕು ಇದನ್ನು. ಸ್ವಲ್ಪ ಬೆಂದಾದಮೇಲೆ ಒಂದೊಂದೇ ತರಕಾರಿ ಸೇರಿಸ್ತಾ ಬರಬೇಕು. ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಹಾಕೋಬೇಕು. ಇದಾಗಿದೆ ಇದು. ಇದಕ್ಕೆ ಇಟ್ಕೊಂಡಂಥ ಖಾರದ ಪುಡಿ ಮತ್ತು ಗರಂ ಮಸಾಲ ಮಿಕ್ಸ್ ಮಾಡಬೇಕು. ಕೈ ಕೈ ಆಡಿಸ್ಬೇಕು ಇದನ್ನು. ಈಗ ಮಸಾಲ ರೆಡಿಯಾಗಿದೆ. ಈಗ ಬ್ರೆಡ್ ತಗೊಂಡು ಬೆಣ್ಣೆನ ಈ ಥರ ಸವರ್ಕೋಬೇಕು.
ಎರಡು ಸ್ಲೈಸ್ಗೆ ಹಾಕೋಬೇಕು ಇದನ್ನು. ಒಂದು ಬದಿ ಮಾತ್ರ ಹಾಕೋಬೇಕು. ಅದನ್ನು ಕಾವಲಿ ಮೇಲೆ ಇಡಬೇಕು. ಇದಾಗಿದೆ ಇದು. ಇನ್ನೊಂದು ಬದಿಯಲ್ಲೂ ಬೇಯಿಸ್ಬೇಕು ಈ ಥರ. ಆಗಿದೆ ಇದು. ಹೀಗೆ ಪ್ಲೇಟಲ್ಲಿ ಇಟ್ಕೋಬೇಕು. ಈಗ ಮಸಾಲೆನ ಇದಕ್ಕೆ ಸ್ಪ್ರೆಡ್ ಮಾಡಬೇಕು. ಇದನ್ನು ತೆಗೆದು ಮುಚ್ಚಬೇಕು ಹೀಗೆ. ಇದನ್ನು ಹೀಗೆ ಬೇಕಾದರೂ ತಿನ್ಬೋದು, ಅಂದರೆ ಇದನ್ನು ಕಟ್ ಮಾಡಿ ಬೇಕಾದರೂ ತಿನ್ಬೋದು. ಮಕ್ಕಳಿಗೆ ದೊಡ್ಡ ಪೀಸ್ ಆದರೆ ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕೊಡ್ಬೋದು. ರೆಡಿಯಾಗಿದೆ ಇದು. ನೀವು ಮಾಡಿ ನೋಡಿ. ಮಕ್ಕಳಿಗೆ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಕೊಡ್ಬೋದು ಇದನ್ನು, ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.